ಬಾಲ್ಯ ವಿವಾಹಕ್ಕೆ ಮುಂದಾಗಿದ್ದ ಮನೆಯ ಮೇಲೆ ಅಧಿಕಾರಿಗಳ ದಾಳಿ. ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ನೇತೃತ್ವದ ತಂಡ ದಾಳಿ ನಡೆಸಿ ಬಾಲ್ಯ ವಿವಾಹಕ್ಕೆ ಬ್ರೇಕ್. ಇಂದು ನಡೆಯಬೇಕಾಗಿದ್ದ ಮದುವೆ. ಹದಿನಾರು ವರ್ಷದ ಬಾಲಕಿ ಮದುವೆಗೆ ತಯಾರಿ ನಡೆಸಿದ್ದ ಪೋಷಕರು. ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿ ಬಾಲಕಿಯನ್ನು ವಶಕ್ಕೆ ಪಡೆದ ಅಧಿಕಾರಿಗಳು. ದೊಡ್ಡಬಳ್ಳಾಪುರ ತಾಲೂಕಿನ ಪಿಂಡಕೂರು ತಿಮ್ಮನಹಳ್ಳಿಯಲ್ಲಿ ಘಟನೆ. ನಿನ್ನೆ ಅರಿಶಿನ ಶಾಸ್ತ್ರ ಮುಗಿಸಿ ಇಂದು ಮದುವೆ ಮಾಡಲು ಮುಂದಾಗಿದ್ದ ಪೋಷಕರು. ಬಾಲಕಿಯ ದಾಖಲೆಗಳ ಪರಿಶೀಲನೆ ನಡೆಸಿ ವಶಕ್ಕೆ ಪಡೆದ ಅಧಿಕಾರಿಗಳು. ಬಾಲಕಿಯರ ಬಾಲಮಂದಿರಕ್ಕೆ ಬಾಲಕಿಯನ್ನು ಕರೆದೋಗಿ ಅಧಿಕಾರಿಗಳಿಂದ ವಿಚಾರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ತಿಮ್ಮನಹಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ವರದಿ Harish, V K eighteen news Kannada, Devanahalli.
ಇಲ್ದಿರಾಗ ಯಾರ ಗಾರೆ ಕೆಲಸದವ್ರು ಗೊತ್ತಿಲ್ಲ.
ಏ ಗೊತ್ತಿಲ್ಲ, ನಮ್ಮನ್ ಕೇಳಲು ಇಲ್ಲ, ಮಾಡ್ಲಿಲ್ಲ.
ಮಾಹಿತಿ ಕೊಡ್ಬೇಕಲ್ವಾ? ಮಾಹಿತಿ ಬರೋ ಬಂದ ಬುದ್ಧಿವಂತರಿಗೆ ಹೇಳಿ, ಬೇಡಪ್ಪ ಅಂತ ಹೇಳಿ ಮಾಡ್ಬೇಕಲ್ವ?
ಸರ್, ನಿಮ್ಗೂ ನಿಮ್ಗೂ ನಾವು ಸಹಕಾರ ಕೊಡ್ತೀವಿ, ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ? ನಮ್ಮೂರಾಗ ಹದಿನಾರು ವರ್ಷ ಆಗಿತ್ತಂತೆ, ಹದಿನಾರು ವರ್ಷ ಆಗಿತ್ತಂತೆ.
ಇಲ್ಲಾಂದ್ರೆ ತಾಯಿ ಮಗನಿಬ್ಬರನ್ನು ಸಮಾಧಾನ ಬಿಡ್ತೀರ ನೋಡಿ.
ಅವ್ರೇನ ಗೊತ್ತಿಲ್ದಿರ ಹಳ್ಳಿ ಕಡೆ ಮದುವೆ ಮಾಡಕ್ ಬಂದ್ಬಿಟ್ಟವ್ರೆ.
ಸಮಾಧಾನ ತಾಯಿ ಮಗನಿಬ್ಬರನ್ನು.
ಮದುವೆ ಮಾಡಕ್ ಬಂದ್ಬಿಟ್ಟವ್ರೆ.
ಏನ್ ಮಾತಾಡ್ತೀರಾ ಸರ್?
ಹಾ,
ತಿಳ್ಕೊಂಡು ಮಾತಾಡಿ ಸರ್.
ಅದಕ್ಕ ಇಲ್ಲಿ ಬಂದು ಆ ಹುಡುಗಿನ ಎಲ್ಲ ಕರ್ಕೊಂಡು ಹೋಗ್ತಾರೆ. ಇವ್ರು ಯಾರೋ ಮಹಿಳಾ ಯಾರು ನಮ್ಮೂರಾಗ ಗೊತ್ತಿಲ್ದಿರಾಗ ಯಾರ ಗಾರೆ ಕೆಲಸದವ್ರು ಗೊತ್ತಿಲ್ಲ.
ಏ ಗೊತ್ತಿಲ್ಲ, ನಮ್ಮನ್ ಕೇಳಲು ಇಲ್ಲ, ಮಾಡ್ಲಿಲ್ಲ.
ಮಾಹಿತಿ ಕೊಡ್ಬೇಕಲ್ವಾ? ಮಾಹಿತಿ ಬರೋ ಬಂದ ಬುದ್ಧಿವಂತರಿಗೆ ಹೇಳಿ, ಬೇಡಪ್ಪ ಅಂತ ಹೇಳಿ ಮಾಡ್ಬೇಕಲ್ವ?
ಸರ್, ನಿಮ್ಗೂ ನಿಮ್ಗೂ ನಾವು ಸಹಕಾರ ಕೊಡ್ತೀವಿ, ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀರಾ?